Sir, ಇವಾಗ ಫೆಬ್ರವರಿ ಒಂದನೇ ತಾರೀಕು ಚಿಮುಲ್ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಎರಡು ಸ್ಥಾನಗಳು ಇಲ್ಲಿ ಲಭ್ಯತೆ ಇದೆ. ಈ ವಿಚಾರದಲ್ಲಿ ತಾವು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ನಾನು ಸ್ಪರ್ಧೆಗೆ ಎಲ್ಲ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀನಿ. ಆಲ್ರೌಂಡು ಎರಡು ಬಾರಿ ನಾನು ಏನು ಡೆಲಿಗೇಟ್ಸ್ ಮತದಾರರ ಪ್ರಭುಗಳ ಹತ್ರ ಮತ್ತೆ ಮುಖಂಡರುಗಳ ಹತ್ರ ಎಲ್ಲ ಓಡಾಡಿದ್ದೀನಿ. ನನ್ನ ಸ್ಪರ್ಧೆ ಖಚಿತ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ ಕಾಂಗ್ರೆಸ್ ಪಕ್ಷದಿಂದ ಅಂತ ಹೇಳಕ್ ಬಯಸ್ತೀನಿ.
ಸರ್, ಈಗ ಕಾಂಗ್ರೆಸ್ ಪಕ್ಷದಿಂದ ಒಂದು ಹೆಸರು ಅಂತನ್ಬಿಟ್ಟು ಇನ್ನೂ ಯಾರದ್ದೂ ಪ್ರಕಟ ಆಗಿಲ್ಲ.
ಆಗಿಲ್ಲ.
ಒಂದು ವೇಳೆ ಟಿಕೆಟ್ ಅವಕಾಶ ವಂಚಿತರಾದರೂ ಸಹಿತ ನೀವು ಸ್ಪರ್ಧೆಯಲ್ಲಿರತಕ್ಕಂತಹ ಒಂದು ಅಭಿಪ್ರಾಯ ಏನಾರ ಇದೆಯಾ?
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಹೇಳ್ತಾರೆ ಆ ನಿರ್ದೇಶಕರ ಮೇಲೆ, ನಿರ್ದೇಶದ ಮೇಲೆ ನಾವು ಹೋರಾಟವರೇ ಹೊರತು ನಮ್ಮ ಇಂಡಿವಿಜುವಲ್ಲು ವೈಯಕ್ತಿಕವಾಗಿ ಏನೂ ಇಲ್ಲ ಇರೋದಿಲ್ಲ.
ಎರಡನೇ ಬಾರಿ ಈ ಕ್ಷೇತ್ರದ ಹಾಲು ಉತ್ಪಾದಕರು ನಿಮ್ಗೆ ಯಾಕೆ ಮತ ಕೊಡ್ಬೇಕು ಸರ್?
ಸರ್, ಈಗ ಮೊದಲನೇ ಬಾರಿ ನಾನು ನಿರ್ದೇಶಕನಾಗಿ ಹೋದ್ಮೇಲೆ ಏನು ಕೋಲಾರ ಚಿಕ್ಕಬಳ್ಳಾಪುರ ಅವಿಭಾಜ್ಯ ಹಾಲು ಒಕ್ಕೂಟ ಇದ್ದಾಗ ಏನು ಅಲ್ಲಿ ಎರಡು ಮೆಗಾವಾಟ್ ವಿದ್ಯುತ್ನ ಎರಡು ಕೋಟಿ ಕರೆಂಟ್ ಬಿಲ್ ಬರ್ತಿತ್ತು, ಅದನ್ನ ಸೇವ್ ಮಾಡೋ ಅಂತ ಸೌಭಾಗ್ಯ ನಮಗೆ ಸಿಕ್ತು. ಮತ್ತೆ ಹಾಲು ಇಪ್ಪತ್ತಾರು ರೂಪಾಯಿ ಇತ್ತು ನಾನು ನಿರ್ದೇಶಕನಾಗಿ ಹೋದ್ಮೇಲೆ, ಇವತ್ತು ಮೂವತ್ತಾರು ರೂಪಾಯಿ ಐವತ್ತು ಪೈಸೆ ಹಾಲು ರೇಟ್ ಕೊಡ್ತಾ ಇದ್ದೀವಿ. ಒಂಬತ್ತು ಬಾರಿ ರೈತರಿಗೆ ಹಾಲು ರೇಟ್ನ ಹೈ ಹೈಕ್ ಮಾಡಿದ್ದೀವಿ ಅನ್ನೋ ಸಂತಸ ನನ್ನ ಮೇಲಿದೆ. ಮತ್ತೆ ಚಿಕ್ಕಬಳ್ಳಾಪುರದಲ್ಲಿ ಮೆಗಾ ಡೈರಿಯಲ್ಲಿ ಸಾಚೆಟ್ ಘಟಕ ಮಾಡಬೇಕು ಅಂತ ಡಿ ಪಿ ಆರ್ ಕೂಡ ರೆಡಿಯಾಗಿದೆ. ಮತ್ತೆ ಚಿಂತಾಮಣಿಯಲ್ಲಿ ರಾಜ್ಯದಲ್ಲೇ ಎಲ್ಲೂ ಇಲ್ಲ ಆ ರೀತಿ ಐಸ್ ಕ್ರೀಮ್ ಘಟಕ ಏನು ಒಂದು ನೂರ ನೂರ ಮೂವತ್ತು ನೂರೈವತ್ತು ಕೋಟಿ ವೆಚ್ಚದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲಾದ್ರೂ ಐಸ್ ಕ್ರೀಮ್ ಘಟಕ ದೊಡ್ಡ ಪ್ಲಾಂಟ್ ಬರ್ತಾ ಇದೆ ಅಂದ್ರೆ ಅದು ಚಿಂತಾಮಣಿಯಲ್ಲಿ ಮಾಡ್ತಾ ಇದೀವಿ ನಮ್ಮ ಚಿಮುಲ್ ಇದರಿಂದ. ಹಾಗಾಗಿ ಕಾರ್ಯದರ್ಶಿಗಳಿಗೆ ಮೊದಲು ನಾವು ನಿರ್ದೇಶಕರಾಗಿ ಹೋದ್ಮೇಲೆ ಯಾವುದೇ ರೀತಿ ಅವ್ರು ರಿಟೈರ್ಡ್ ಆಗಿ ಅರವತ್ತು ವರ್ಷ ಆದ ಮನೆಗೆ ಹೋಗೋ ಸಂದರ್ಭದಲ್ಲಿ ಯಾವುದು ಅನುದಾನ ಮತ್ತೆ ಅವ್ರಿಗೇನು ಬೆನಿಫಿಟ್ಸ್ ಇರಲಿಲ್ಲ. ನಾವು ಒಕ್ಕೂಟದ ನಿರ್ದೇಶಕರಾಗಿ ನಂಜೇಗೌಡರ ಅಧ್ಯಕ್ಷತೆಯಲ್ಲಿ ಎರಡು ಲಕ್ಷ ರೂಪಾಯಿ ಮಾಡಿದ್ವಿ, ಆಮೇಲೆ ಮೂರು ಲಕ್ಷ ಮಾಡಿದ್ವಿ. ಈಗ ಕೋಲಾರದಲ್ಲಿ ನಾವು ಅವಿಭಾಜ್ಯ ಹೊರಗಡೆ ಬೈಫರ್ಕೇಶನ್ ಆದ್ಮೇಲೆ ಕೋಲಾರದಲ್ಲಿ ನಮ್ಮ ಮಾಲೂರು ಶಾಸಕರು ನಂಜೇಗೌಡರ ನೇತೃತ್ವದಲ್ಲಿ ಈಗ ಐದು ಲಕ್ಷ ಮಾಡಿದ್ದಾರೆ ಅಂತ ಸಂತಸ ಸುದ್ದಿ ಹೇಳಿದ್ರು. ನಾವು ನಿರ್ದೇಶಕರಾಗಿ ಈ ಒಕ್ಕೂಟ ಆಡಳಿತ ಅಧಿಕಾರಕ್ಕೆ ಬಂದ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎಲ್ಲ ಮುಖಂಡರುಗಳ ಹತ್ರ ಡಿಸ್ಕಸ್ ಮಾಡಿ ಕಾರ್ಯದರ್ಶಿಗಳು ಏನು ಮೂವತ್ತರಿಂದ ನಲವತ್ತೈವತ್ತು ಅರವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಅವರು ನಿವೃತ್ತಿಯಾಗ ಸಂದರ್ಭದಲ್ಲಿ ಅವ್ರಿಗೆ ಐದು ಲಕ್ಷ ಮಾಡಬೇಕು. ಮತ್ತೆ ಇಲ್ಲಿ ಸಾಚೆಟ್ ಘಟಕ ಏನು ಹಾಲಿನ ಪಾಕೆಟ್ ಘಟಕ ಇಲ್ಲ, ಹಾಲಿನ ಪಾಕೆಟ್ ಘಟಕ ಇವಾಗ ಹೊಸಕೋಟೆ ಮತ್ತೆ ಕೋಲಾರ ಬೆಂಗಳೂರಲ್ಲಿ ಏನು ನಾವು ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ಟು ಪಾಕೆಟ್ ಮಾಡಿಸ್ತಾ ಇದೀವಿ. ಹಾಲಿನ ಪಾಕೆಟ್ ಘಟಕ ಮಾಡಿ ನಮ್ಮಲ್ಲಿ ಒಕ್ಕೂಟಕ್ಕೆ ಹೊರೆ ಆಗ್ತಿದ್ದಂಥ ಎರಡು ರೂಪಾಯಿನ ಸೇವ್ ಮಾಡಬೇಕು ಅಂತ ನಮ್ಮ ಗುರಿ.
ಚಿಕ್ಕಬಳ್ಳಾಪುರದಲ್ಲಿ ಹಾಲು ಒಕ್ಕೂಟ ಪ್ರತ್ಯೇಕವಾಗಿ ಜಿಲ್ಲೆ ಆದ ನಂತರ ಚಿಮುಲ್ಲಾಗಿದೆ.
ಹೌದು.
ನೀವು ಆಯ್ಕೆ ಆದರೆ, ಮತದಾರರು ನಿಮ್ಮನ್ನು ಆಯ್ಕೆ ಮಾಡಿದ್ರೆ ಮುಂದಿನ ನಿಮ್ಮ ಅಧಿಕಾರದ ಅವಧಿಯಲ್ಲಿ ಜನತೆಗೆ ಏನು ನೀವು ಭರವಸೆ ಕೊಡ್ತೀರಾ? ಹಾಲು ಉತ್ಪಾದಕರಿಗೆ ಏನು ನೀವು ಭರವಸೆ ಕೊಡ್ತೀರಾ?
ಸರ್, ಹಾಲು ಉತ್ಪಾದಕನ ಮೊದಲು ನಮ್ಮ ಜಿಲ್ಲೆಯಲ್ಲಿ ಹಾಲು ಜಾಸ್ತಿ ಬರ್ತಿತ್ತು. ಏನು ನಮ್ಮ ಜಿಲ್ಲೆಯಲ್ಲಿ ಕಮರ್ಷಿಯಲ್ ಬೆಳೆ ಹೂವು, ದ್ರಾಕ್ಷಿ, ದಾಳಂಬಿ ಈ ಥರ ಬೆಳೀತಾ ಇದ್ರೆ ಇವತ್ತು ಮೊದಲು ಇವು ತೊಂಬತ್ತು ಸಾವಿರ ಒಂದು ಲಕ್ಷ ಇದ್ದಿದ್ದ ಹಾಲು ಇವತ್ತು ಅರವತ್ತೈದು ಎಪ್ಪತ್ತು ಸಾವಿರಕ್ಕೆ ಇಳಿದಿದೆ. ಮೊದಲನೇದಾಗಿ ರಾಜ್ಯದ ಸರ್ಕಾರ, ರಾಜ್ಯ ಸರ್ಕಾರ ಹಾಲಿನ ರೇಟು ಜಾಸ್ತಿ ಮಾಡಬೇಕು. ಪ್ರತಿ ಆಯವ್ಯಯ ಬಜೆಟ್ ಅಲ್ಲಿ ಹಾಲಿನ ರೇಟು ಐದೈದು ರೂಪಾಯಿ ರೇಟ್ ಜಾಸ್ತಿ ಮಾಡಬೇಕು. ಏನು ಪ್ರೋತ್ಸಾಹಧನ ಏನು ಐದು ರೂಪಾಯಿ ಕೊಡ್ತಿದ್ದೀರಾ, ಮುಂದಿನ ಬಜೆಟ್ ಅಲ್ಲಿ ಅದು ಹತ್ತು ರೂಪಾಯಿಗೆ ಮಾಡಬೇಕು ಅನ್ನೋ ಸರ್ಕಾರಕ್ಕೆ ಒತ್ತಡ ಹೊಂದಿದ್ರೆ, ಎರಡನೇದು ನಮ್ಮ ಒಕ್ಕೂಟದಲ್ಲಿ ಹಾಲಿನ ಪ್ಯಾಕೆಟ್ ಘಟಕ ಇಲ್ಲಿ ಮಾಡ್ಕೊಂಡ್ರೆ ಅಲ್ಲಿ ವೆಚ್ಚ ಎರಡು ರೂಪಾಯಿ ಕಮ್ಮಿ ಆದ್ರೆ ಹಾಲಿನ ರೇಟ್ ಮೂವತ್ತಾರು ರೂಪಾಯಿ ಐವತ್ತು ಪೈಸೆ ಏನು ಕೊಡ್ತಾ ಇದ್ವಿ, ನಮ್ಮ ಒಕ್ಕೂಟದಿಂದ ಅದು ನಲವತ್ತು ರೂಪಾಯಿ ಮಾಡಿದ್ರೆ ಆ ರೈತರಿಗೆ ಒಳ್ಳೇದಾಗುತ್ತೆ ಅನ್ನೋ ಒಂದೇ ಅಜೆಂಡಾ ಇಟ್ಕೊಂಡು ನಾವು ಒಕ್ಕೂಟಕ್ಕೆ ಮತ್ತೊಮ್ಮೆ ನಾನು ಮತದಾರರ ಪ್ರಭುಗಳ ಬಳಿ ಕೇಳಿ ನನಗೆ ಮತ ಕೊಡಿ, ನನ್ನನ್ನು ನಿರ್ದೇಶಕರು ಮಾಡಿ ನನ್ನ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಚಿಕ್ಕಬಳ್ಳಾಪುರ ಚಿಮುಲ್ ಒಕ್ಕೂಟದಲ್ಲಿ ಈ ಜಿಲ್ಲೆಯ ಏಳು ತಾಲ್ಲೂಕುಗಳ ರೈತರು ಉತ್ಪಾದನೆ, ಎಂಟು ತಾಲ್ಲೂಕುಗಳ ರೈತರು ಉತ್ಪಾದನೆ ಮಾಡೋ ಹಾಲನ್ನ ಸಂಸ್ಕರಣೆ ಮಾಡಿ ಅದನ್ನು ಯೋಗ್ಯ ರೀತಿಯಲ್ಲಿ ಮಾರಾಟ ಮಾಡ್ತಕ್ಕಂತಹ ಎಕ್ವಿಪ್ಮೆಂಟ್ಸು ಇವೆಲ್ಲನೂ ಇದೆಯಾ?
ಎಂಟು ತಾಲೂಕು. ನಮ್ಮ ಚೀಮೂಲಲ್ಲಿ ಎಲ್ಲ ಎಕ್ವಿಪ್ಮೆಂಟು ಇದೆ. ಈಗ ಒಂದೇ ಹಾಲಿನ ಪ್ಯಾಕೆಟ್ ಘಟಕ ಏನು ರಾಜ್ಯ ಸರ್ಕಾರ ಮತ್ತೆ ನಮ್ಮ ಉಸ್ತುವಾರಿ ಸಚಿವರು ಹತ್ತು ಎಕರೆ ಜಾಗ ಕೂಡ ತೋಟಗಾರಿಕೆ ಇಲಾಖೆಯಿಂದ ಕೊಡಿಸಿದ್ದಾರೆ. ಆ ಜಾಗದಲ್ಲಿ ಹಾಲಿನ ಪ್ಯಾಕೆಟ್ ಘಟಕ ಏನ್ ನೂರೈವತ್ತು ಕೋಟಿ ವೆಚ್ಚದಲ್ಲಿ ಹಾಲಿನ ಪ್ಯಾಕೆಟ್ ಘಟಕ ನಾವು ಮಾಡಿಕೊಂಡ್ರೆ ಅಲ್ಲಿ ಬಹಳಷ್ಟು ರೈತರಿಗೆ ನಾವು ಒಳ್ಳೇದು ಮಾಡಬಹುದು. ಬೇರೆ ಕಡೆಯಿಂದ ಹೋಗ್ತಾ ಇರೋ ಖರ್ಚನ್ನ ಕಡಿವಾಣ ಹಾಕಿ ಹಾಲ್ ರೇಟ್ ಕೊಡ್ಬೋದು ಅದರಿಂದ.